ಹಾಯ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಇವತ್ತು ಸಂಡೇ ಐತಿ. ಈ ರಾತ್ರಿ ಎಲ್ಲ ಇಲ್ಲಿ ಮಳೆ ಆಗೈತಿ ನೋಡ್ರಿ, ಎಷ್ಟು ಚಂದ ಅನ್ಸತೈತಿ, ತಂಪೈತಿ ಎಕ್ದಮ್ಮ. ಈಗ ನನ್ನ ಮಗಳು ಎದ್ದೈತಿ. ನಾವು ಲಘು ಲಘು ಎಲ್ಲ ಕೆಲಸ ಮುಗಿಸ್ಕೊಂಡು ಚರ್ಚ್ಗೆ ಹೋಗ್ಬೇಕು.
ನೋಡಿ, ಇದು ಗಿಡಕ್ಕೆ ಎಷ್ಟು ಬಿದ್ದು, ಈ ಗಿಡಕ್ಕೆ ನೋಡಿ ಎಷ್ಟು ಬಿದ್ದಾವ.
ಅದಕ್ಕೆ ಸಿಂಪಲ್ಲಾಗಿ ಒಂದು ಉಪ್ಪಿಟ್ಟು ಮಾಡ್ತೀನಿ. ಆಮೇಲೆ ಅನ್ನದ ಹಾಲು ಕುಕ್ಕರ್ಗಿಟ್ಟು ಎಲ್ಲರೂ ನಾಷ್ಟ ಗೀಷ್ಟ ಮಾಡಿ ಹೋಗಿ ಬರ್ತೇವೆ. ಮತ್ತು ಲೇಟ್ ಆದ್ರೆ ಮತ್ತು ಮಳೆ ಅದು ಬಂದ್ರೆ ಹೋಗೋದಾಗಂಗಿಲ್ಲ. ಮನೆ ಅಂತೂ ಎಲ್ಲ ಕ್ಲೀನ್ ಮಾಡಿಟ್ಟಿದ್ದೈತೆ, ರಾತ್ರಿ ಎಲ್ಲ ಕ್ಲೀನ್ ಐತಿ. ಸ್ವಲ್ಪ ಈಗ ಕುಡಿಯೋಕೆಲ್ಲ ನೀರು ಕಾಯಿಸ್ತೀನಿ. ಅದು ನನ್ನ ಸಣ್ಣ ಮಗಳಿಂದ ಮಕ್ಕೊಂಡೈತಿ, ಆಕಿನ ಸಲುವಾಗಿ ವೇಟ್ ಮಾಡತ್ತೀವಿ. ಒಂದು ಸೈಡ್ ಉಪ್ಪಿಟ್ಟಿಗೆ ಉಳ್ಳಾಗಡ್ಡಿ, ಹಸಿಮೆಣ್ಸಿನ್ಕಾಯಿ, ಕರಿಬೇವೆಲ್ಲ ತೆಗೆದಿಟ್ಕೊಂಡೇನಿ. ಆಮೇಲೆ ಉಪ್ಪಿಟ್ಟು ರವೆ ಹುರಿದಿಟ್ಟು ಹುರಿಯಾಕತ್ತೇನಿ. ಇಲ್ಲಿ ಕುಕ್ಕರ್ ಒಳಗೆ ಅನ್ನ ಬೇಳೆ ಇಟ್ಟೇನಿ. ಸ್ವಲ್ಪ ಸಾಸ್ವೆ, ಜೀರಿಗೆ, ಕಡ್ಲೆಬೇಳೆ ಹಾಕೇನಿ, ಕರಿಬೇವು ಹಾಕಾಕ್ತೇನೆ. ಆಮೇಲೆ ಒಂದು ಒಂದು ಸಣ್ಣ ಹಸಿಮೆಣ್ಸಿನ್ಕಾಯಿ ಹಾಕಾಕ್ತೇನೆ, ಉಳ್ಳಾಗಡ್ಡಿ ಹಾಕಾಕ್ತೇನೆ, ಒಂದು ಅರ್ಧ ಟಮಾಟೊ ಹಾಕೊಳಕ್ತೇನೆ. ಚರ್ಚಿಂದ ಬರೋದು ಮತ್ತು ಒಂದು ಒಂದೂವರೆ ಹಂಗೆಲ್ಲ ಆಗ್ತೈತಿ. ಹುಡುಗರು ಮತ್ತು ಹಸು ಅನ್ಕಂಫರ್ಟ್ ಫೀಲ್ ಮಾಡ್ತಾರೆ. ಹಾಂ ಬಂದೆ, ಹಾಂ ಬಿಡು, ನಾ ಮಾಡ್ತೇನೆ. ಸ್ವಲ್ಪ ಹಿಂಗೆ ಹಾಕಾಕ್ತೇನೆ. ಹಾಂ ಬಿಡು. ಒಂದು ಸ್ವಲ್ಪ ಉಪ್ಪು ಹಾಕಾಕ್ತೇನೆ, ಹಳ್ಳುಪ್ಪು. ನಾ ಎಲ್ಲಿ ನೀರು ಹಾಕೋದಿರ್ತೈತಲ್ಲ ಅಲ್ಲಿ ಆದಷ್ಟು ಹಳ್ಳುಪ್ಪ ಯೂಸ್ ಮಾಡ್ತೇನೆ. ಕೊತ್ತಂಬರಿ ಒಂದು ಮಿಸ್ ಆತು, ತಂದು ಇಟ್ಟಿದ್ದೆ, ಎಲ್ಲೂ ಸಿಗಾಕತ್ತಿಲ್ಲ. ಮತ್ತೇನು ಟೈಮ್ ಆಗೈತಿ, ಅದು ಹುಡ್ಕೋತ ಕೊಡೋಕ್ಕಾಗಲ್ಲ. ಇನ್ನು ಒಂದು ಸ್ವಲ್ಪ ನೀರು ಬೇಕು, ಅದ ಸ್ವಲ್ಪ ಅದ. ಉಪ್ಪಿಟ್ಟು ರವೆ ಹಾಕಿ ತಿರ್ವಾತೇನೆ. ಕಾಂಕ್ರೀಟ್ ಇದ್ದಂಗೆ ಇದು, ಹಸು ಆಗೋದೇ ಇಲ್ಲ ಜಾಸ್ತಿ.
ಫೋನು ಕೊಡು.
ಆ ಸ್ಪೂನ್ ಇಟ್ಕೋ.
ದೂರ ಖಾಲಿ ಅದು.
ಹಾಂ, ನಾ ಇವತ್ತು ನಾಷ್ಟ ಮಾಡೋಕ್ಕೆ ಟೈಮ್ ಇಲ್ಲ, ಒಂದು ಆ್ಯಪಲ್ ತಿಂದ್ಬಿಡ್ತೇನೆ. ಇವರಿಗೆ ಬಾಕ್ಸ್ ಅಲ್ಲೇ ಒಯ್ತೇನೆ, ನೀರು ಬಾಕ್ಸು ಬೈಬಲ್ ಇಟ್ಕೊಂಡೆ ಗಾಡಿ ಕೀ ತೋತೇನೆ. ಮೇಲೆ ಹೊರಗೆ ನಡಿ.
Come to check.
ಶೋಣ bag bag ಇದು ಇವ್ರದ್ದು ಸಂಡೇ ಸ್ಕೂಲ್ ಬ್ಯಾಗ್ ಬೇರೆ ಇರ್ತೈತಿ. ತೋಮ ಇದೊಂದು ವಾಟರ್ ಬಾಟ್ಲ್ ಇಟ್ಕೋ, ತೋ ವಾಟರ್ ಬಾಟ್ಲ್ ಇಟ್ಕೋ. ನೀವು ಟಬ್ಗೆ ಬೇಕಾ? ಹ್ಞೂ ನಡ್ರಿ. ಮಳೆ ಒಂದು ಬರುವಂಗೆ ಆಗ್ಬಿಟ್ಟೈತಿ. ಹೆಂಗಾರ ಮಾಡಿ ಪಟಾಕ್ಸೆ ಚರ್ಚ್ ಹೋಗ್ಬಿಡ್ಬೇಕು. ಹುಷಾರು ಹುಷಾರು ಡಾಲು. ಶೋಣ ಈಸಿ ಏನು ಹಾಕೊಮ್ಮ, ಎಷ್ಟು ಸತಿ ಹೇಳ್ಬೇಕು. ಹಾಂ, ಈಸಿ ಹಾಕೋಬೇಕು ಈ ಮಳೆ ಒಳಗೆಲ್ಲ.
ನೋಡು.
ಇವತ್ತು ಸ್ಕೂಲ್ ಒಳಗೆ ಪಾಸ್ಪೋರ್ಟ್ ಸೈಜ್ ಫೋಟೋ ಹೇಳಿದ್ರು ಮಕ್ಕಳಿಗೆ, ಅದಕ್ಕೆ ಇಬ್ಬರಿಗೂ ಇಲ್ಲೇ ಮಾರ್ಕೆಟಿಗೆ ಬಂದಿದ್ದೆ, ಫೋಟೋ ತೆಗಿಸ್ಕೊಳಕ್ಕೆ ಬಂದೇನಿ.
ಬಾಯ್ ವರ್ಷ ಬಾಯ್ ಇಲ್ವಾ ಇಲ್ವಾ.
ಈಗೆಲ್ಲ ಭಾಳ ಟೆಕ್ನಾಲಜಿ ಮುಂದುವರೆದೈತೆ. ಆಗಿಂದಾಗ ಫೋಟೋ ತೆಗೆದು ವಿದಿನ್ ಫೈವ್ ಮಿನಿಟ್ಸ್ ಕೊಟ್ಟ ಕಳಿಸ್ಬಿಡ್ತಾರೆ, ಮೊದ್ಲಿನ ಗತೆ ವೇಟ್ ಮಾಡೋದೇ ಇಲ್ಲ. ಇವಕ್ಕೊಂದು ಸ್ವಲ್ಪ ಹೇರ್ ಸ್ಟೈಲ್ ಮಾಡತ್ತೇನೆ. ನಂದು ಎರಡನೇ ಮಗಳು ಫಸ್ಟ್ ಟೈಮ್ ಫೋಟೋ ತೆಗ್ಸಾಕ್ತೇವೆ ಪಾಸ್ಪೋರ್ಟದ್ದು. ಇದಕ್ಕೆ ಬಂದೆ, ಸ್ಟುಡಿಯೋಗೆ ಬಂದೆ,
ಹಿಂಗಿರ್ಕ ಇಲ್ಲಿ ಮಾಡ
ಗಾಬರಿ ಆಗ್ಬಿಟ್ಟಾರ ಅವ್ರು.
ಇಲ್ಲಿ ಬರ್ಕವ.
ಹಾಂ.
ఒక్క నిమిషం ముందొచ్చుంటే కాలిపోబోతున్న నీ కొడుకుని చివరిసారిగా చూసుకునేవాడివి. నా కొడుకు బూడిదైనా దొరికింది, నీకు అది కూడా దొరకదు. అర్థమైందమ్మా.
ಶಾನ
I'm sorry sir, నాకు చాలా బాధగా ఉంది.
ಡಾಲಿ ಬಂತು ನೋಡಿ ಪಟ್ ಹಾಕದು.
నీకు జరిగింది లాసే, కానీ నువ్వు కంట్రోల్లో ఉండాలి.
ఏం కంట్రోల్ సార్? నా కొడుకు చనిపోయాడని తెలిస్తే నా ఫ్యామిలీ తట్టుకోలేదు. వాళ్ళకి నేను నిజం చెప్పలేను సార్.
అందుకని రిజైన్ చేస్తావా?
మళ్ళీ అతను రాజమండ్రికి వెళ్తే నా కూతురు కూడా పోవద్దు.
ಹ್ಞೂ ಈಗ ತ ಬಂತು ನೋಡಿ ನಿಂದ.
తప్పు సార్. మన చేతికి గన్నెందుకు ఇస్తారు? దాన్ని చూపించే లా ఆర్డర్లో పెడతామని. కానీ అప్పుడప్పుడు మనకు తెలియకుండా ఆ బుల్లెట్కి మనమే బలవుతాం. ప్రమాదం ఎటువైపు నుంచి రావచ్చు, కానీ మనం డ్యూటీనే చేయాలి.
నేను డ్యూటీనే చేశాను సార్, కానీ క్రిమినల్సే దాన్ని ఎనిమిటీగా తీసుకున్నారు. లేకపోతే కోర్టు వాడిని సిటీ నుంచి దూరం చేస్తే వాడు నా నుండి నా కొడుకునే దూరం చేశాడు. జనానికి ఏమైనా జరిగితే మనం సమానం, కానీ మనకేమైనా జరిగితే ఎవరున్నారు సార్?
ఉన్నాడు. ఈ ప్రపంచానికి సెక్యూరిటీ ఆ గార్డ్ అయితే, ఈ రోజు నుంచి నీకు నీ ఫ్యామిలీకి అతనే సెక్యూరిటీ గార్డ్.
పైకి పోయే ముందు నా గురించి తెలుసుకుని ఏం చేస్తావురా? కొన్నేళ్ళు ఆగితే నేను కూడా అక్కడికే వస్తా, అప్పుడు చెప్తా. హలో, ఇప్పుడే పని మొదలు పెట్టాను.
ಈಗ ಊಟಕ್ಕೆ ನಾನು ದೋಸೆ ಮತ್ತು ಚಿಕನ್ ಗ್ರೇವಿ ಆಲ್ರೆಡಿ ನಾನು ರಾತ್ರಿ ಮಾಡಿದ್ದಿತ್ತು, ಅದ್ರ ಜೊತೆ ದೋಸೆ ಮಾಡತ್ತೀನಿ. ಜನ್ರಲಾಗಿ ಚಿಕ್ ಚಿಕನ್ ನಾವು ಚಪಾತಿ ಮತ್ತು ರೊಟ್ಟಿ ಜೋಡಿ ತಿಂತಿದ್ವಿ. ಇಲ್ಲಿ ಬಂದಮೇಲೆ ಇಲ್ಲಿ ಜನ ಹಿಂಗೆ ತಿನ್ನೋದು ನೋಡಿ ನಾವು ಒಂದು ಸತಿ ಟ್ರೈ ಮಾಡಿದ್ವಿ, ನಮಗೂ ಇಷ್ಟ ಆಯಿತು. Just as it chicken chap chicken gravy ಹಂಗೆ ಮಾಡೋದು ಸೇಮ್. ಆಮೇಲೆ ಅದ್ರ ಜೋಡಿ ದೋಸೆ ಇದು ರೊಟ್ಟಿ ಚಪಾತಿ ಬದಲಿ ದೋಸೆ ಮಾಡೋದು ಮಸ್ತ್ ಅಂದ್ರೆ ಮಸ್ತ್ ಅನ್ನಿಸ್ತಾವೆ. ನಮಗಂತೂ ಇದು ಗೊತ್ತಾದಾಗಿಂದ ನಾವು ಮ್ಯಾಕ್ಸಿಮಮ್ ಚಿಕನ್ ಮಾಡಿದ್ವಿ ಅಂದ್ರೆ ಒಂದು ಹೊತ್ತು ಚಪಾತಿ ಮಾಡಿದ್ರೆ ನೆಕ್ಸ್ಟ್ ಡೇ ಅದು ಉಳಿತಂದ್ರೆ ದೋಸೆನ ಮಾಡಿರ್ತೀವಿ. ನಾಷ್ಟ ಆಯ್ತು, ರಾತ್ರಿ ಊಟಕ್ಕಾಯ್ತು. ಆ ಕೊಬ್ಬರಿ ಚಟ್ನಿಗಿಂತ ಈ ಚಿಕನ್ ಗ್ರೇವಿ ಭಾಳ ಅಂದ್ರೆ ಭಾಳ ಚಲೋ ಅನ್ನಿಸ್ತೈತಿ. ಮಟನ್ ಇದ್ರೆ ಮಟನು ಮಾಡ್ಕೋಬೋದು, ಬಟ್ ನಾವಂತೂ ಯೂಸ್ವಲಿ ಎಗ್ಗು ಅಥವಾ ಇದು ಮಾಡಿರ್ತೇವೆ. ಚಲೋ ಅಂದ್ರೆ ಚಲೋ ಅನ್ನಿಸ್ತೈತಿ. ಇಡ್ಲಿ ಜೋಡಿನೂ ಚಲೋ ಅನ್ನಿಸ್ತೈತಿ, ದೋಸೆ ಪಡ್ಡು ಎಲ್ಲದ್ರ ಜೋಡಿ ಚಲೋ ಅನ್ನಿಸ್ತೈತಿ ಗ್ರೇವಿ. ಬಟ್ ನಾವು ಜನ್ರಲಾಗಿ ದೋಸೆ ಜೋಡಿ ಮಾಡ್ತೇವೆ. ಈ ದೋಸೆ ರೆಸಿಪಿ ಹಿಟ್ಟೂ ನಾ ಸಪ್ರೇಟಾಗಿ ಶೇರ್ ಮಾಡೀನಿ, ನಿಮಗೆ ಬೇಕಂತ ಕಮೆಂಟ್ ಬಾಕ್ಸು ಕಮೆಂಟ್ ಮಾಡಿರಿ.
ಏನದು? ಏನು ಅದು?
ನೋಡಿರಿ ದೋಸೆ ಎಷ್ಟು ಚಲೋ ಆಗ್ತವೆ. ಇವು ಇಡ್ಲಿ ರೈಸ್ ದೋಸೆ ಈ ಕಡೆ ಸೈಡೆಲ್ಲ ಮಾಡ್ತಾರೆ, ನಾವು ಇಲ್ಲಿ ಬಂದು ಕಲ್ತೇವೆ. ಎಕ್ದಮ್ ಸಾಫ್ಟ್ ಇರ್ತಾವೆ. ನಿಮ್ಗೆ ಯಾವ ಥರ ಬೇಕಂದ್ರೆ ಫುಲ್ ಖಡಕ್ ಬೇಕಂದ್ರೆ ಖಡಕ್ ಆಗ್ತಾವೆ, ಸಾಫ್ಟ್ ಬೇಕಂದ್ರೆ ಸಾಫ್ಟ್ ಚಪಾತಿ ಗತೆ ಆಗ್ತಾವೆ. ಲಂಚ್ ಬಾಕ್ಸಾ?
ನೋಡ್ಬೇಕಂದ್ರೆ ಏನದ ಅಂತ.
ವಾವ್,
ಎಷ್ಟು
ಚಲೋ ದೋಸೆ ರೆಡಿ ಆಗ್ತಾವೆ ಎಲ್ಲರಿಗೂ ದೋಸೆ. ಮತ್ತು ಹಾಂ thank you.
ಎಷ್ಟು ನೀಟ್ ಕೊಡ್ತೇನೆ
ಒಂದು ತಿನ್ನು.
ಭಾಳ ಉಪ್ಪದು ನೋಡಿ, ಎಷ್ಟು ಉಪ್ಪದು.
ಹ್ಞೂ
ನೆಕ್ಸ್ಟ್ ಒಂದ್ಸಲ ಕೊಡ್ತೇನೆ. ಈ ಬೆಟ್ಟಿಕ್ಸ್
ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕಿದ್ರೆ ಸಾಕು, ಎಣ್ಣೆ ಅಥವಾ ತುಪ್ಪ. ಮಸ್ತ್ ದೋಸೆ ಆಗ್ತಾವೆ. ಫಸ್ಟ್ ಎಲ್ಲರಿಗೂ ಹಂಗೆ ಬಿಸಿ ಬಿಸಿನ ಹಾಕಿ ಕೊಟ್ಬಿಡ್ತೇನೆ ಊಟಕ್ಕೆ ಕೂತ್ಮೇಲೆ ಒಂದೇ ಸತಿ. ನೋಡಿರಿ ಇಷ್ಟು ತಿಳು ಹಾಕಿದ್ರು ಎಷ್ಟು ಚಂದ ಏಳಾಗ್ತಾವೆ, ಒಳ್ಳೆ ಪೇಪರ್ ಗತೆ. ಇದ್ರದ್ದು ಅಡ್ವಾಂಟೇಜ್ ಅಂದ್ರೆ ಹಂಗೆ ನೀವು ತಿಳು ಬೇಕಂತ ತಿಳು, ದಪ್ಪ ಬೇಕಂತ ನಂಗೆ ಸಾಕು, ಮಾ ದಪ್ಪ ಬೇಕಂದ್ರೆ ದಪ್ಪ ಎಲ್ಲ ಥರ ಮಾಡ್ಬೋದು. ಮಸ್ತ್ ಬಾಯಾಗಂತೂ ಭಾಳ ಅಂದ್ರೆ ಭಾಳ ಚಲೋ ಆಗ್ತಾವೆ. ಎರಡು ದೋಸೆ ತಿಂದ್ರೆ ಸಫಿಷಿಯೆಂಟ್ ಆಗ್ತೈತಿ. ಇವನ್ ನಾವು ಲಂಚ್ ಬಾಕ್ಸ್ಗೆ, ಬೆಳಗ್ಗೆ ಟಿಫಿನ್ ಬಾಕ್ಸ್ಗೆಲ್ಲ ಒಯ್ದ್ರೂ ಮ ಮಿದುವೇ ಇರ್ತಾವೆ, ಸಾಫ್ಟಾಗಿ, ಏನೂ ಇದು ಅನ್ಸಂಗಿಲ್ಲ. ಈ ಚಿಕನ್ ಗ್ರೇವಿ ನಾ ರೆಸಿಪಿ ಆಲ್ರೆಡಿ ಶೇರ್ ಮಾಡೀನಿ. ಇದನ್ನು ಬಿರಿಯಾನಿ ಜೋಡಿ ಮಾಡಿದ್ದೆ ನಾನು.
ತಿಂದ್ರ ತಿನ್ ಮಸ್ತ್.
ಇದನ್ನು ಬೇಕಂದ್ರೆ ನೀವು ಇದ್ರ ಜೋಡಿನೂ ತಿನ್ಬೋದು. ಇದು ನಮ್ಮ ಹಸ್ಬೆಂಡಿಗೆ ಪೀಸ್ ಗ್ರೇವಿ ಎರಡು ಹಾಕ್ಕೊಡತ್ತೀನಿ. ನಾ ಜಸ್ಟ್ ಗ್ರೇವಿ ಅಷ್ಟು ಹಾಕೋತೇನೆ.
ನಾ ತಿನ್ನಿ. ಹಾ,
ಚಲೋ ಕೊಡ್ತಿದ್ರ.
ಒಂದ ಒಂದ ಒಂದ.
ಏ, ಅಷ್ಟು ಬೇಡ, ಒಮ್ಮೆ ತಿನ್ನಕ ಒಂದೊಂದೇ ತಿನ್ನು. Thank you. ಇಟ್ಬಿಡು, ನಾ ತಿಂತೇನೆ.
ನೋಡ್ರಿ, ದೋಸೆ ಎಷ್ಟು ಮಸ್ತ್ ಆಗ್ಯಾವು. ಇದಿಷ್ಟು ನಾನು ಇವತ್ತಿನ ವ್ಲಾಗ್. ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಇನ್ನೂ ಸಬ್ಸ್ಕ್ರೈಬ್ ಮಾಡಿರಿ. Thank you, have a nice day.